ಡಯಾಬಿಟಿಸ್, ಮಧುಮೇಹ ಅಥವಾ ಶುಗರ್ ಈ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ತುಂಬ ಸಿಂಪಲ್ ಆಗಿರುವಂತಹದ್ದು. ಇದನ್ನು ನೀವು ಟ್ರೈ ಮಾಡಿದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಮಧುಮೇಹ ಸಮಸ್ಯೆ ಸಂಪೂರ್ಣವಾಗಿ ಹತೋಟಿ ಬರುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಡಯಾಬಿಟಿಸ್ಗೆ ನೀವು ಬಹಳಷ್ಟು ಮೆಡಿಸಿನ್ಗಳನ್ನು ಮಾಡಿರ್ತೀರ, ಮನೆಮದ್ದುಗಳನ್ನು ಕೂಡ ಮಾಡಿರ್ತೀರ. ನಾನು ಕೂಡ ಹಲವಾರು ನಿಮಗೆ ಟಿಪ್ಸ್ಗಳನ್ನ ಹೇಳಿದ್ದೇನೆ. ಹಲವಾರು ಜನ ನನಗೆ ಮೆಸೇಜ್ನಲ್ಲಿ ತಿಳಿಸ್ತಾ ಇದ್ದರೆ ತುಂಬ ವರ್ಕೌಟ್ ಆಗ್ತಾಯಿದೆ ಅಂತೇಳಿ. ಅದೇ ರೀತಿಯಲ್ಲಿ ಇವತ್ತು ನಿಮಗೊಂದು ಅತ್ಯಂತ ಸುಲಭವಾದಂತಹ ಮತ್ತು ತುಂಬ ಸಿಂಪಲ್ ಆಗಿರುವಂತಹ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅಂದರೆ ಎರಡು ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ತುಂಬ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಬಾಡಿಯಲ್ಲಿ ನಿಮ್ಮ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟು, ಅದು ಮೆಂತೆ. ನಿಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಇರುವಂತಹದ್ದು. ಇದನ್ನೇ ಉಪಯೋಗಿಸ್ಕೊಂಡು ನಾವು ಈ ಮನೆ ಮದ್ದನ್ನು ಮಾಡೋದು. ಈ ಮೆಂತೆಯ ವಿಶೇಷವಾದ ಗುಣ ಏನಂತೇಳಿದ್ರೆ, ಇದು ನಿಮ್ಮ ಡಯಾಬಿಟಿಸ್ ಅಥವಾ ಶುಗರ್ ಸಮಸ್ಯೆ ಏನಿದ್ರೂ ಕೂಡ ಅದನ್ನು ಸಂಪೂರ್ಣವಾಗಿ ಹತೋಟಿಗೆ ತರ್ತದೆ. ನೀವು ಏನು ಮಾಡಬೇಕಂದ್ರೆ, ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಒಂದು ಗ್ಲಾಸ್ ನೀರನ್ನು ತಗೊಂಡು ಅದಕ್ಕೆ ಒಂದು ಚಮಚದಷ್ಟು ಮೆಂತೆಯನ್ನು ಹಾಕಿಡಬೇಕು. ಮೆಂತೆಗೆ ಇಂಗ್ಲೀಷ್ನಲ್ಲಿ ಫೆನುಗ್ರಿಕ್ ಅಂತೇಳಿ ಹೇಳ್ತಾರೆ. ನಂತರ ಇದನ್ನು ನೀರಿನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಬಿಡಿ. ಅಂದರೆ ಅದು ಮುಳುಗಬೇಕು, ತೇಲ್ತಾ ಇರಬಾರ್ದು. ಅದಕ್ಕಾಗಿ ಈ ರೀತಿ ನೀರಿನಲ್ಲಿ ಹಾಕಿ ಇದನ್ನು ಮುಚ್ಚಿ ಸೈಡಲ್ಲಿ ಇಟ್ಟುಬಿಡ್ಬೇಕಂದ್ರೆ ರಾತ್ರಿಯೆಲ್ಲ ಇದು ನೀರಿನಲ್ಲೇ ಇರಬೇಕು. ಹಾಗೆ ಏನಾಗುತ್ತೆ, ಇದು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಅದರಲ್ಲಿರುವಂಥ ಔಷಧಿ ಅಂಶ ಬಿಡ್ತದೆ. ಈ ನೀರಿನ ಕಲರ್ ಕೂಡ ಚೇಂಜ್ ಆಗ್ತದೆ. ಇದನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಹಾಗೆ ಈ ಮೆಂತೆ ಏನಿದೆ ಇದನ್ನು ಬೇಕಾದರೂ ಕೂಡ ನೀವು ಚೆನ್ನಾಗಿ ಅಗಿದು ತಿಂದುಬಿಡ್ಬೋದು. ಈ ರೀತಿ ಮಾಡ್ತಾ ಬನ್ನಿ. ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ದಿನ ಆದರೂ ಈ ರೀತಿ ಮಾಡಿ ಸಾಕು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿ ಬರ್ತದೆ. ಈಗ ನಿಮಗೆ ನಾನು ಎರಡನೇ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನಂತೇಳಿದರೆ, ಒಂದು ಪಾತ್ರೆಯನ್ನು ತಗೊಳ್ಳಿ. ಅದಕ್ಕೆ ನೀವು ಹೆಚ್ಚು ಕಡಿಮೆ ಒಂದು ಅರ್ಧ ಲೀಟರ್ವರೆಗೆ ನೀರನ್ನು ಹಾಕ್ಕೊಳ್ಬೇಕು. ಇದಕ್ಕೆ ನಾವು ಒಂದು ಚಮಚದಷ್ಟು ಮೆಂತೆಯನ್ನು ಹಾಕಬೇಕು. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಇದು ನೀರಿದೆಯಲ್ಲ, ಈಗ ಅರ್ಧ ಲೀಟ್ರ್ ನಾವು ನೀರು ಏನು ಹಾಕಿದ್ದೇವೆ, ಇದು ಹೆಚ್ಚು ಕಡಿಮೆ ಒಂದು ಕಾಲು ಲೀಟ್ರ್ವರೆಗೆ ಕುಗ್ಗಬೇಕು. ಅಂದರೆ ಅಷ್ಟೊತ್ತವರೆಗೆ ನಾವು ಇದನ್ನ ಬಿಸಿ ಮಾಡ್ಕೋಬೇಕು. ಒಂದು 5 ನಿಮಿಷದಲ್ಲಿ ಆಗೋಗುತ್ತೆ. ಮೆಲ್ಲ ಬಿಸಿ ಆಗ್ತಾಯಿದೆ. ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಮಧ್ಯ ಮಧ್ಯದಲ್ಲಿ, ಇಲ್ಲ ತಳ ಹಿಡಿತದೆ. ಹಾಗಾಗಿ ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದೇ ರೀತಿಯಲ್ಲಿ ನೀರಿನ ಬಣ್ಣ ಕೂಡ ಬದಲಾಗಿದೆ ನೋಡಿ. ಅಂದರೆ ಔಷಧಿ ಅಂಶ ಬಿಡ್ತಾ ಇದೆ ಮೆಂತೆದು. ಇದು ಇನ್ನೊಂದು 2 ನಿಮಿಷ ನಾವು ಕುದಿಸ್ಕೋಬೇಕಾಗ್ತದೆ. ಆಲ್ಮೋಸ್ಟ್ ನಾನೊಂದು 3-4 ನಿಮಿಷ ಆಯ್ತು ಇದನ್ನು ಬಿಸಿ ಮಾಡಲಿಕ್ಕೆ ಶುರು ಮಾಡಿ. ಚೆನ್ನಾಗಿ ಕುದ್ದಿದೆ ಈಗ. ಇದನ್ನು ಈಗ ನಾನು ಬಂದ್ ಮಾಡ್ತಾ ಇದ್ದೇನೆ. ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗಲಿ ಬಿಟ್ಬಿಡಬೇಕು. ಇದೀಗ ತಣ್ಣಗಾಗಿದೆ. ಇದನ್ನು ಸೋಸ್ಕೊಳ್ಬೇಕು. ನಾನು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೇನೆ. ಈ ಮೆಂತೆ ಬೀಜ ಇದೆಯಲ್ಲ, ಆ ಬೀಜ ಇದನ್ನು ಈ ರೀತಿ ಮಾಡಿಕೊಂಡು ನೀವು ಇಡೀ ದಿನ ಕುಡಿತಾ ಇರಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರಬೇಕು. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಸ್ವಲ್ಪ ಸ್ವಲ್ಪನೇ ಒಂದು 2-3 ಚಮಚದಷ್ಟು ಈ ರೀತಿ ಕುಡಿತಾ ಬನ್ನಿ ಸಾಕು. ವಾರದಲ್ಲಿ ಇದನ್ನು ಒಂದು 2 ಸರಿ ಅಥವಾ 3 ಸರಿ ಮಾಡಿದರೆ ಸಾಕಾಗ್ತದೆ. ಈ ರೀತಿ ಮಾಡ್ತಾ ಬರೋದ್ರಿಂದ ನಿಮ್ಮ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿ ಬರ್ತದೆ. ನೋಡಿದ್ರಲ್ಲ, 2 ಮನೆ ಮದ್ದುಗಳು ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲಿಕ್ಕೆ ನಿಮ್ಗೆ ಹೇಳಿದ್ದೇನೆ. ಇದರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಫಾಲೋ ಮಾಡಿದರೆ ಸಾಕು, ಎರಡು ಬೇಕಿಲ್ಲ. ಇದು ತುಂಬ ಸಿಂಪಲ್ ಆಗಿರುವಂತಹದ್ದು. ಅಂದರೆ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಕುಡಿಯುವಂಥದ್ದು. ಇದು ನೀವು ಬಿಸಿ ಮಾಡಿ ಅದನ್ನು ಸೋಸ್ಕೊಂಡು ಇಡೀ ದಿನ ಕುಡಿಯುವಂಥದ್ದು. ಎರಡರಲ್ಲಿ ಯಾವುದಾದ್ರು ಒಂದನ್ನು ವಾರದಲ್ಲಿ 2ರಿಂದ 3 ದಿನ ಮಾಡಿ ಸಾಕು, ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿ ಬರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಬಹಳಷ್ಟು ಜನರಿಗೆ ಇದರ ರಿಕ್ವೈರ್ಮೆಂಟ್ ಇರ್ತದೆ. ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.